ಆಲೂರು ತಾಲೂಕಿನ ಪಾಳ್ಯ ಹೋಬಳಿಯ ರಂಗೇನಹಳ್ಳಿ ಕೊಂಗಳ್ಳಿ ಗ್ರಾಮದಲ್ಲಿ ಸಂಚಾರಿ ಸುರಕ್ಷಾ ಸಪ್ತಾಹ ಸುಧಾರಿತಗಸ್ತು ಹಾಗೂ ಪೋಕ್ಸೋ ಕಾಯ್ದೆಯ ಬಗ್ಗೆ ಕಾರ್ಯಕ್ರಮವನ್ನು ಆಲೂರು ಪೊಲೀಸ್ ಠಾಣೆ ಹಾಗೂ ಪಾಳ್ಯ ಕಂದಾಯ ಇಲಾಖೆಯ ವತಿಯಿಂದ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ ಮೋಹನ್ ಕುಮಾರ್ ರೆಡ್ಡಿ, ವಿದ್ಯಾರ್ಥಿಗಳು ಹಾಗೂ ಎಲ್ಲರೂ ವಾಹನ ಚಾಲನೆ ಮಾಡುವಾಗ ನಮಗೆ ಜವಾಬ್ದಾರಿ ಇರಬೇಕು. ನಮ್ಮ ಜೀವದ ರಕ್ಷಣೆಗೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಯಾರು ಎಷ್ಟೇ ಹೇಳಿದರೂ ವಾಹನ ಚಾಲನೆ ನಿಯಮಗಳನ್ನು ಪಾಲಿಸಲು ನಾವು ಅನುಸರಿಸುತ್ತಿಲ್ಲ ಎಂದು ವಿಷಾದಿಸಿದರು. ವಕೀಲರಾದ ಆರ್ಬಿ ಸುರೇಶ್ ಮಾತನಾಡಿ, ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಸಂಚಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ರಸ್ತೆ ಸುರಕ್ಷತಾ ಕಾರ್ಯಾಗಾರ, ಪ್ರಚಾರಾಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಜೀವದ ರಕ್ಷಣೆಗೆ ಒಂದಷ್ಟು ಸಲಹೆಗಳು ಹಾಗೂ ಮಾರ್ಗದರ್ಶನ ನೀಡುವುದು ನಮ್ಮ ಉದ್ದೇಶವಾಗಿದೆ. ನಾವೆಲ್ಲ ವಾಹನ ಚಾಲನೆ ಮಾಡುವಾಗ ಸುರಕ್ಷಿತಾ ಕ್ರಮಗಳನ್ನು ಪಾಲಿಸಲೇಬೇಕು. ಬೇಜವಾಬ್ದಾರಿ ಧೋರಣೆ ಇರಬಾರದು. ತ್ರಿಬಲ್ ರೈಡ್ ಮಾಡುವುದು, ಬೈಕ್ ವೀಲಿಂಗ್ ಮಾಡುವುದು ಪ್ರಾಣಕ್ಕೆ ಸಂಚಕಾರವಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಕೀಲರಾದ ಆರ್ಬಿ ಸುರೇಶ್ ಸಂಚಾರಿ ಸುರಕ್ಷತೆ ಹಾಗೂ ಪೋಕ್ಸೋ ಕಾಯ್ದೆಯ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸಿದರು.
ಮನೆಗಳಿಗೆ ಬೀಗ ಹಾಕೋ ಎಷ್ಟು ನಾವು ಒಂದು ಸಣ್ಣ ಬೀಗ ಹಾಕ್ತೀವಿ, ಅದನ್ನ ಈಸಿಯಾಗಿ ಹೊಡೆದ್ಬಿಟ್ಟು ಒಳಗಡೆ ಹೋಗ್ಬೋದು. ಅದ್ರ ಬದಲು ಡೋರ್ ಲಾಕ್ ಹಾಕೊಂಡ್ರೆ ಅಷ್ಟು ಸುಲಭವಾಗಿ ಅವ್ರಿಗೂ ತೆಗೆಯೋದಕ್ಕೆ ಆಗೋದಿಲ್ಲ. ಹಾಗೆ ಈ ಹಳ್ಳಿಲೇ ಒಂದು ಒಳ್ಳೆ ಸಿಸ್ಟಮ್ ಇತ್ತು. ಹಿತ್ತಲ ಬಾಗಿಲಿಗೆ ಒಂದು ಅಡ್ಡಪಟ್ಟಿಯನ್ನು ಹಾಕೋರು ಕಬ್ಬಣದ್ದು, ಗೊತ್ತಿದ್ಯಾ? ಆದ್ರೆ ಚಿಲ್ಕಗಳು, ಸಣ್ಣ ಚಿಲ್ಕ ಇರ್ತದೆ, ಅದನ್ನ ಈಸಿಯಾಗಿ ಒಳಗಡೆ ಮುರಿದ್ಬಿಟ್ಟು ಹೋಗ್ಬೋದು. ಅದ್ರ ಜೊತೆಗೆ ಕಬ್ಬಿಣದ ಅಡ್ಡಪಟ್ಟಿಯನ್ನ ಹಾಕ್ಸಿ ಹಿಂದ್ಗಡೆ ಬಾಗಿಲಿಗೆ. ಈಗೆಲ್ಲ ಹೊಸ ಹೊಸ ವಿಧಾನಗಳು ಬಂದ್ಬಿಟ್ಟು ಅಂತ ಒಂದು ಸುರಕ್ಷತೆ ಇದನ್ನೇ ಹೊರಟೋಗಿದೆ. ಒಳ್ಳೆ ವಿಧಾನ ಅದು. ಮನೆ ಯಾವ ಥರದೇ ಇರಲಿ, ಮಾಡ್ರನ್ ಮನೆ ಇರಲಿ, ಹಂಚಿನ ಮನೆಯಲ್ಲಿ ಇರಲಿ, ಚಿಕ್ಕ ಮನೆ ಇರಲಿ, ದೊಡ್ಡ ಮನೆ ಇರಲಿ, ಎಲ್ಲರೂ ಕೂಡ ಹಿಂದೆ ಬಾಗ್ಲಿದ್ರೆ ಅದಕ್ಕೆ ಅಡ್ಡಪಟ್ಟಿಯನ್ನ ಹಾಕ್ಸ್ಕೊಳ್ಳಿ.
ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಪ್ರಭಾಕರ್, ಆಲೂರು ಠಾಣಾ ಪೊಲೀಸ್ ಇನ್ಸ್ಪೆಕ್ಟರ್ ಮೋಹನ್ ರೆಡ್ಡಿ, ಪಿಡಿಒ ಶಂಭುಲಿಂಗಪ್ಪ, ಗ್ರಾಮಾಡಳಿತಾಧಿಕಾರಿ ಅಭಿಷೇಕ್, ಕರ್ನಾಟಕ ರಕ್ಷಣಾ ವೇದಿಕೆಯ ನಟರಾಜ್, ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಉಮೇಶ್ ಕೊಂಗಳ್ಳಿ, ಬಿಜೆಪಿ ಮುಖಂಡ ಬಸವರಾಜ್, ಕಾಂಗ್ರೆಸ್ ಮುಖಂಡ ಸುರೇಶ್ ಕೊಂಗಳ್ಳಿ ಹಾಗೂ ಕೊಂಗಳ್ಳಿ ಹಾಗೂ ರಂಗೇನಹಳ್ಳಿ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆಲೂರು ಠಾಣಾ ಬೀಟ್ ನಂಬರ್ 7ರ ಬೀಟ್ ಪೊಲೀಸ್ ಅಧಿಕಾರಿಗಳಾದ ಯೋಗೇಶ್ ಮತ್ತು ಮಂಜುನಾಥ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಪ್ರದೀಪ್, TV 46 news Kannada, Aluru.
You are watching TV 46 News Kannada.